Hi fam, welcome back to my channel. ಯಾರೆಲ್ಲ ಮುದ್ದು ಕ್ವೀನ್ ಚಾನಲ್ ನೋಡ್ತೀರೋ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದಂತೂ ಮರಿಬೇಡಿ. ಇವತ್ತಿನ ವ್ಲಾಗ್ ಏನಪ್ಪ ಅಂತ ಹೇಳಿದ್ರೆ, ತುಂಬ ಜನ ಮೆಸೇಜ್ ಮಾಡ್ತಿದ್ರ, ಅಕ್ಕ ದಯವಿಟ್ಟು ವ್ಲಾಗ್ನ ಮಾಡಿ, ಮೈಮುನ್ ಜೊತೆ ಮಾಡಿ ಅಂತ. ಸ್ವಲ್ಪ ಅವಳನ್ನ ಇಟ್ಕೊಂಡು ಇವಾಗಂತೂ ತುಂಬ ತೀಟೆ, ನನಗಂತೂ ವ್ಲಾಗ್ ಮಾಡೋದಕ್ಕೆ ಆಗ್ತಿಲ್ಲ, ಮನೇಲಿ ಕೆಲಸನೇ ಮುಗ್ದೋಗುತ್ತೆ. ಸೊ ಇವತ್ತಿನ ವ್ಲಾಗ್ ಏನಪ್ಪ ಅಂತ ಹೇಳಿದ್ರೆ, ಮೈಮಗೆ ನೈನ್ ಮಂತ್ಸ್ ಆಯ್ತಲ್ವ, ಸೊ ಅದಕ್ಕೋಸ್ಕರ ಇವತ್ತು ನಾವು ಅವಳಿಗೆ ಮುಡಿ ಕೊಡೋದಕ್ಕೆ ಆದಿಚುಂಚನಗಿರಿಗೆ ಹೋಗ್ತಾ ಇದ್ದೀವಿ. ಈ ಕಡೆಯಿಂದ ನಾನು, ಸೂರ್ಯ, ನಮ್ಮಮ್ಮ, ನಮ್ಮ ಅಜ್ಜಿ, ಹಾಗೆ ದಿಲೀಪ, ಮನು ಇಬ್ಬರು ಆಟೋದಲ್ಲಿ ಬರ್ತಿದ್ದಾರೆ, ಜಾಗ ಸಾಲಲ್ಲ ಅಂತ. ಆ ಕಡೆಯಿಂದ ಅಮ್ಮ ಮತ್ತಿಗೆ ಅತ್ತೆ ಬರ್ತಿದ್ದಾರೆ. ಸೊ ಇವಾಗ ಎಲ್ಲರೂ ಹೋಗ್ತಾ ಇದ್ದೀವಿ ಮುಡಿ ಕೊಡೋದಕ್ಕೆ, ನನ್ನ ಫ್ಯಾಮಿಲಿ ಪೂರ್ತಿ ಹೋಗ್ತಾ ಇದ್ದೀವಿ. ಸೊ ನೋಡೋಣ. ಸೂರ್ಯ ನೋಡಿ, ಮಾತಾಡೋ,
ಏನು ಮಾತಾಡಲಿ?
ಏನಂತ ವ್ಲಾಗ್ ಮಾಡ್ತಿಲ್ಲ ಹೇಳು.
ಹಾಂ, ಎಷ್ಟು ಸಲ ಹೇಳ್ತಾರೆ ಲಾಗ್ ಮಾಡ್ತಿಲ್ಲ ಲಾಗ್ ಮಾಡ್ತಿಲ್ಲ ಹೇಳು ಹೇಳು ಅಂತ.
ಇವನಂತೂ ವ್ಲಾಗೇ ಮಾಡ್ಕೊಡಲ್ಲ ಗೈಸ್. ಇವ್ನು ಗಾಡಿಗೆ ಹೊಂಟೋದ್ರೆ ತ್ರೀ ಓ ಕ್ಲಾಕು ಗಾಡಿಗೆ ಹೋಗ್ತಾನೆ, ಆಮೇಲೆ ಬರಲ್ಲ. ವ್ಲಾಗ್ ಮಾಡೋದಕ್ಕೆ ನನಗೂ ಆಯ್ತಾ ಇಲ್ಲ. ಸೊ ಇವತ್ತಿನ ವ್ಲಾಗ್ ತುಂಬ ಚೆನ್ನಾಗಿರುತ್ತೆ ಅಂತ ಅನ್ಕೋತೀನಿ. ಇವತ್ತು ಬಂದ್ಬಿಟ್ಟು ಸಂಡೇ. ಸೊ ಇನ್ಮೇಲಿಂದ ಎಲ್ರಿಗೂ ಅಡ್ವಾನ್ಸ್ ಹ್ಯಾಪಿ ನ್ಯೂ ಇಯರ್ ಅಂತ ಹೇಳೋದಕ್ಕೆ ಇನ್ಮೇಲಿಂದ ಇನ್ಮೇಲಿಂದ ನಾನು ಜನ್ವರಿ ಫಸ್ಟಿಂದ ಕಂಟಿನ್ಯೂಸ್ ಆಗಿ ವ್ಲಾಗ್ನ ಸ್ಟಾರ್ಟ್ ಮಾಡ್ತೀನಿ, ವ್ಲಾಗ್ನ ಅಪ್ಲೋಡ್ ಮಾಡ್ತೀನಿ.
ಇಟ್ಕೋ ಮೊಬೈಲ್ನ ಕೈಯಲ್ಲಿ.
ಹಂಡ್ರೆಡ್ ಪರ್ಸೆಂಟ್ ಒಂದಿನನೂ ಮಿಸ್ ಮಾಡಲ್ಲ. ಡೈಲಿ Mahima ಹೇಗೆಲ್ಲ ಆಟ ಆಡ್ತಾಳೆ, ಅವಳು ಏನು ತಿಂತಾಳೆ, ಸೊ ನನಗೂ ನಾನು ಎಲ್ಲೆಲ್ಲಿ ಹೋಗ್ತೀನಿ ಹೊರಗಡೆ, ಸೊ ಅದನ್ನು ಇನ್ಮೇಲಿಂದ ಕಂಟಿನ್ಯೂಸ್ ಆಗಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅನ್ಕೋತೀನಿ ಗೈಸ್, ಒಂದಿನ ಮಾಡೋಕ್ಕಾಗುತ್ತೆ. ಒಂದು ಕರೆಕ್ಟಾಗಿ ಒಂದು ತ್ರೀ ಡೇಸ್ ಮಾಡಿದ್ರೆ ಆ ತ್ರೀ ಡೇಸ್ ಆದಮೇಲೆ ನಂಗೆ ಮಾಡೋದಕ್ಕೆ ಆಗಲ್ಲ, ಯಾಕಂದರೆ ಮೈಮೂನ್ ಇಟ್ಕೊಂಡು ಮಾಡೋದಕ್ಕೆ ತುಂಬ ಕಷ್ಟ. ನೋಡೋಣ, ಇವತ್ತಿನ ವ್ಲಾಗ್ ನಿಮ್ಗೆ ಎಲ್ರಿಗೂ ಇಷ್ಟ ಆಗುತ್ತೆ ಅಂತ ಅನ್ಕೋತೀನಿ. ಸೊ Mahima ಬೋಡಿ ಆದ್ಮೇಲೆ ಚೆನ್ನಾಗಿ ಕಾಣಿಸ್ತಾಳ, ಕೂದಲಿದ್ರೆ ಚೆನ್ನಾಗಿ ಕಾಣಿಸ್ತಾಳ ಅಂತ ಕಮೆಂಟ್ ಮಾಡಿ. ಕಮೆಂಟಲ್ಲಿ ನೋಡೋಣ ಎಷ್ಟು ಜನ ಏನೇನು ಕಮೆಂಟ್ ಮಾಡ್ತೀರಾ ಅಂತ. ಮೈಮೂನ ತೋರಿಸ್ತೀನಿ ರೀ. Mahima ಮಲ್ಕೊಬಿಟ್ಟಿದ್ದಾಳೆ.
ಇದು ಫೋನ್ ರೀಚಾರ್ಜ್ ಮಾಡ್ಸೋತಿ.
ಫೈನಲಿ ಇವಾಗ ಹತ್ತತ್ರ ಬಂದ್ಬಿಟ್ಟಿದ್ದೀವಿ ತಾನೇ. ಇನ್ನೂ ಎಷ್ಟು ದೂರನೋ?
ಐದು ನಿಮಿಷ.
ಅಷ್ಟೇನಾ? ಸೊ ಇವಾಗ ನಾವು ಆಲ್ರೆಡಿ ಹೋಗ್ತಾ ಇದ್ದೀವಿ. ಮಲ್ಕೊಬಿಟ್ಟಿದ್ದೆ ನಾನು ಗೈಸ್, ನಂಗೆ ಗೊತ್ತೇ ಇಲ್ಲ. ಫೈನಲಿ ಇವಾಗ ನಾವು ಬಂದ್ವಿ. ಇಲ್ಲಿ ನೋಡಿ ತುಂಬಾ ರಶ್ ಇದ್ದಾರೆ ಅಲ್ವಾ, ಇವತ್ತು ತುಂಬ ಜನ ಇದ್ದಾರೆ ತಾನೇ.
ಹ್ಞೂ
ಸಂಡೇ ಅಲ್ವಾ, ಫುಲ್ ರಶ್ ಇರ್ತಾರೆ. ಇನ್ನು ದಿಲೀಪ, ಮನು ಎಲ್ಲರೂ ಹಿಂದೆ ಬರ್ತಿದ್ದಾರೆ. ಅವರಾದ್ಮೇಲೆ ನಮ್ಮಮ್ಮನೂ ಬರಬೇಕು. ಮತ್ತೆ ಅವರಿನ್ನ ಮೈಸೂರಿಂದ ಇನ್ನೂ ಎಷ್ಟೊತ್ತು, ಅರ್ಧ ಅವರ್. ನೋಡಿ ಕೂತಿದ್ದಾರೆ ಸುಮ್ಮನೆ, ಅವ್ರು ಮಲಗಿದ್ದಾರೆ.
ಹ್ಞೂ
ಸೂರ್ಯ ಡ್ರೈವ್ ಮಾಡ್ತೀವಿ. ಸೂರ್ಯ ಬೈಸ್ಕೊಂಡು ಯಾರ ಹತ್ರನ ಹಿಂದೆ.
ಹ್ಞೂ
ಫೈನಲಿ ಇವಾಗ ನಾವು ವೆಯ್ಟ್ ಮಾಡ್ತಾ ಇದ್ವಿ. ಇವಾಗ ನಮ್ಮ ಅತ್ತೆ ಮತ್ತಿಗೆ ಎಲ್ಲರೂ ಇವಾಗ ಬಸ್ಸಿಂದ ಬರ್ತಿದ್ದಾರೆ.
ಇಲ್ಲಿ ಟೀ ಕುಡಿತಿದ್ದ ಬಂದೆ ನೋಡಿ, ಬರ್ತಾ ಇದೀನಿ.
ಬಸ್ಸಿಂದ ಇಳೀರಿ ಇಳೀರಿ ಅಂತ ನಾವು ಇಲ್ಲಿ ಬಂದು ಕಾಯ್ದ್ರೆ ಅವ್ರು ಮುಂದೆ ಹೊಂಟೋಗಿದ್ದಾರೆ. Mahima ನೋಡಿ ಎದ್ದಿದ್ದಾಳೆ. Mahima ಮಲಗಿದ್ ಎಲ್ಲಿ ಗೊತ್ತಾ? ನೆಲಮಂಗ್ಲ ಟೋಲಲ್ಲ. ಎಲ್ಲಿ ಮಲಗಿದವಳು?
ಬೆಂಗಳೂರು ನೆಲಮಂಗ್ಲ.
ಬೆಂಗಳೂರಲ್ಲಿ ಹತ್ತತ್ರ ಮಲಗಿದ್ಲು, ಇಲ್ಲಿ ಬಂದು ಎದ್ದಿದ್ದಾಳೆ.
ಈಗೇನ್ ಮಾಡ್ತಾವಳೆ?
Mahima Gowda ಮೊಟ್ಟೆ ಇವತ್ತು. Mahima ಛೀ.
ಏ ಕೀ ಬಾಯ್ಗಾಗತ್ತೆ ಬೇಡ ಮನೆ ಎಸ್ಕೊಬೇಡ.
ನೋಡಿ ಗಾಯ್ಸ್, ಶೀಲಮ್ಮ ಬಂದಿದ್ದಾರೆ. ಅತ್ತೆ ಎಲ್ಲಿ? ಇವಾಗ ಬಂದಿರೋದಕ್ಕೆ ಅವಳು ಹೆಂಗ್ ಮಾಡ್ತಿದ್ದಾಳೆ.
ನೋಡ್ತಾ ಇಲ್ಲ ಸ್ವಾತಿ.
Mahima, ಅಮ್ಮಮ್ಮ ಎಲ್ಲಿ? Mahima,
Mahima
low ಚಿನ್ನಿ, ಚಿನ್ನಿ ಇಲ್ಲಿ
ಅಮ್ಮಮ್ಮ ಎಲ್ಲಿ? ಅಮ್ಮಮ್ಮ ಎಲ್ಲೋಯ್ತು?
ಎಲ್ಲಿ? ಏ ಬಂಗಾರಿ,
ಮೂಗ್ ಪಂಚರ್ ಮಾಡ್ಕೊಬಿಟ್ಟವಳೆ ಗೈಸ್ Mahima.
ಮೂಗ್ ಪಂಚರ್ ಹಾಕೊಂಡ್ಬಿಟ್ಟಿದೆ, ಮೂಗ್ ಪಂಚರ್.
ಯಾರದು?
ಖುಷಿ ಆಗೈತೆ.
ಹಂಗೆ ಕಿಸಿಯೋದು, ಹಿಂಗೆ ಹಂಗೆ ಕಿಸಿಯೋದು. ನೀನು ಆಡ್ದುಮ್ಮದು ಕೊಡಲ್ಲ ಅಂತ ಅಮ್ಮ ಇಸ್ಕಮ್ಮ. ನಮ್ದು ನಮ್ದು ನಾವು ಕೊಡ್ರಿ. ಉಂಗುರ ಹಾಕೊಂಡ್ಬಿಟ್ಟಿದ್ಯಾ ಚಿನ್ನಿ?
ಉಂಗ್ರ ತೋರಿಸ್ತಾಳ್ ಕಣೋ.
ಇನ್ನೊಂದಿಲ್ಲ,
ಅಮ್ಮ ಉಂಗುರ ಹಾಕೊಂಡ್ಬಿಟ್ಟಿದ್ಯಾ? ತೋರ್ಸು ಉಂಗುರ ತೋರ್ಸು.
ಇನ್ನೊಂದು ಇನ್ನೊಂದು ನಿನ್ ತೋರ್ಸು, ನಿನ್ ತೋರ್ಸು.
ನಿಂದೆಲ್ಲಮ್ಮ, ನಿಂದೆಲ್ಲಮ್ಮ, ನಿನ್ ಅಯ್ಯೋ ಅಲ್ಲ.
ಅಯ್ಯೋ ಚಿನ್ನವ ಇಲ್ಲ, ಚಿನ್ನವ ಚಿನ್ನವ ಇಲ್ಲ, ಚಿನ್ನವ
ಓ ಎಲ್ಲಾರನ್ನೂ ಹೆಂಗ್ ಕಂಡು ನೋಡು.
ಎಲ್ಲರನ್ನೂ ಕಂಡುಹಿಡಿತಾರೆ.
ಚಿನ್ನವ ಇಲ್ಲ, ಚಿನ್ನವ ಚಿನ್ನ ಚಿನ್ನವ ಚಾಕ್ಲೇಟ್ ಕೊಡ್ತವ ನಿಂಗೆ?
ಅಮ್ಮಮ್ಮ ಎಲ್ಲಿ? ಅಮ್ಮಮ್ಮ ಎಲ್ಲವ?
ಚಾಕ್ಲೇಟ್ ಕೊಡ್ತಾ ಚಿನ್ನವ? ಎಷ್ಟು ಕೊಡ್ತು ಚಾಕಿ?
ಹ್ಞೂ
ಎಷ್ಟು ಕೊಡ್ತು ಚಿನ್ನವ? ಎಷ್ಟು ಕೊಡ್ತು ತೋರಿಸ್ಬಿಡು.
ಎಷ್ಟು ಕೊಡ್ತಮ್ಮನಿ? ಎಷ್ಟು ಎಷ್ಟು ಕೊಡ್ತಮ್ಮ?
ಚಾಕಿ ಕೊಡ್ತವ.
ಯಾರಿಗಮ್ಮ ಹೊಡಿಯಕ್ಕೆ ಹೋಗಿದ್ದು ನಿನ್ನ ಕ್ಲಾಸಲ್ಲಿ? ಹಾಂ,
ಆಗ ಮೈಮುಂಗೆ ಬೋಡಿ ಮಾಡ್ಸಕ್ ಹೋಯ್ತಿದೀವಿ. ಅನಿಸಿಕೆ ಹೇಳಿ ನ್ಯೂ ಇಯರ್ಗೆ.
ಬಾಡಿ ಮಾಡ್ತಿದ್ದೀವಲ್ಲ ಅದೇ ಅನ್ಸ.
ಮೈಮಗೆ ಹೆಂಗ್ ಕಾಣಿಸ್ತಾಳಂತ ಅದೇ ಕುತೂಹಲ ಎಲ್ಲಾರ್ಗು.
ಟೋಟೆ ಟೋಪಿ ಟೋಪಿ
ನೋಡಿ ಮುಡಿ ಕೊಡಕ್ಕೆ ಎಷ್ಟು ಜನ ಕೂತಿದ್ದಾರೆ.
ಬರ್ತಾ ಇಲ್ಲ ಕಣದು.
ಏ ಕೈಗೇನಾರ ಕೊಡೆ, ಒಂದು ಪೌಡರ್ ಡಬ್ಬನ ಏನೋ ಕೊಡೆ.
ಬನ್ರಿ. ಮೈ ಮುಂಗೆ ನೀರ್ ಹಾಕೋ ಬರೋದಕ್ಕೆ ಹೇಳಿದ್ದಾರೆ. ಸೂರ್ಯ ಹೆಂಗ್ ನೀರ್ ಹಾಕ್ತಾನ ನೋಡಿ. Mahima body ಐತಿ ಸ್ವಾಮಿ ನೀನು.
ಇರು ಇರು ಇರು, ಕೆಳಗೆ ನೋಡಂಗೆ ನಾಲ್ಕು. ಇರು ಇರು ಇರು.
ಮತ್ತು ಇನ್ನೇನು ಅನ್ಕೊಂಡಿದ್ಯಾ? ನೀವು ಅಷ್ಟೇ, ಎಲ್ಲ ಅಷ್ಟೇ, ಹಂಗೆ ಮಾಡು. ಅಯ್ಯೋ ಆಗ ಎಲ್ಲಿ ಅದು?
Mahima, Mahima ಪಾಪು, ಫೈನಲಿ Mahima ಹೆಂಗಿದ್ದಾಳೆ? Mahima ವಾವ್.
ಆಯ್ ಮಾಡ್ಬಿಡು. ಗಂಡ ಬತ್ತೈತೆ, ಕೊಡ್ತೀನಿ ಬರ್ತೀನಿ. ಕಡೆ ಕಿವಿ ಕಿತ್ತೋಗೈತೆ, ರಕ್ತ ಬರ್ತೈತೆ, ಅದಕ್ಕೆ ಹಾಕಿರೋದು.
ಬೋಡಿ ಎಲ್ಲ ಕೊಟ್ಟಾಯ್ತು ಮಹಿಮನ್ನ.
ಏ, ಎಳಿತೈತೆ, ಎತ್ತು ಎತ್ತು.
ಇಲ್ಲಡಿ Mahima, Mahima ಟೊಪ್ಪಿ ನೋಡಿ ಅವಳಿಗೆ.
ಸರಿಗೆತ್ತವ ಯಾರು
ಅವಳಿಗೆ ನಿದ್ದೆ ಬಂದ್ಬಿಡ್ತು, ಬಿಸಿ ಬಿಸಿ ನೀರು ಇಟ್ಕೊಂಡಿದ್ದಾಳೆ. ಇವಾಗ ಪೂಜೆಗೆ ಹೋಗ್ತಾ ಇದ್ದೀವಿ, ಬನ್ನಿ ನೋಡೋಣ. ಸೂರ್ಯ ಇಲ್ಲಾಡು, ಯಾಕೆ ಸೋಲೋ ಆಯ್ತಿದ್ಯಾ? ಇದೇ ಗೈಸ್ ದೇವಸ್ಥಾನ, ನಾನು ಹೋದ ವ್ಲಾಗಲ್ಲೂ ತೋರಿಸಿದ್ದೀನಿ ಅನ್ಸುತ್ತೆ.
ಎಲ್ಲರೂ ಹೋಯ್ತಾವ್ರ ಇವಾಗ. ಇಲ್ಲಿ ನಮ್ಮ ಮನೆ ದೇವರು ಇದೆ, ನೋಡ್ಕೊಳ್ಳಿ ನೋಡ್ಕೊಳ್ಳಿ. ಭೈರವ ನೋಡ್ದ, ದರ್ಶನ ಮಾಡಿದ್ರ? ದರ್ಶನ ಮಾಡಿ. ನಮ್ಮ ಬೋರ್ಡ್ ಬಕ್ಕಚ್ಚಿ ನೋಡಿ ಹೆಂಗ ಏನ್ ಮಾಡ್ತಾವ ಬೋಡಿ. ದೇವ್ರು ನೋಡಿ, ನಮ್ಮ ಮನೆ ದೇವ್ರು.
ತೋರ್ಸಂಗಿಲ್ಲ ನೋಡ್. Mahima body, Mahima
ಏಯ್, ತಟ್ಟೆ ಹಿಡ್ದಾಕ್ಬಿಟ್ಟಾಳು.
Mahima ಏನು ಸ್ವಾಮಿ?
ಚಾಮಿ ಕೈ ರಾಮ ರಾಮ ಮಾಡು.
ರಾಮ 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 ರಾಮ.
ರಾಮ ರಾಮ ರಾಮ
ಅಲ್ಲಿ ರಾಮ ರಾಮ ಬಂದಿದ್ದೀವಿ, ಮಾಡ್ಬೇಕು ತಾನೇ ನೀನು?
ರಾಮ ರಾಮ ಮಾಡು, ರಾಮ ರಾಮ ಮಾಡು.
ಪೂಜೆ ಎಲ್ಲ ಮಾಡಿಸಿ, ಅರ್ಚನೆ ಎಲ್ಲ ಮಾಡಿಸಿ ಇವಾಗ ರಿಟರ್ನ್ ನಾವು ಬ್ಯಾಂಗ್ಳೂರಿಗೆ ಹೋಗ್ತೀವಿ. ಅಮ್ಮ ಹಂಗೆ ಮೈಸೂರಿಗೆ ಹೋಗ್ತೀನಿ ಅಂತಿದ್ದಾರೆ, ನೋಡೋಣ. ಫೈನಲಿ ಇವಾಗ ಪೂಜೆ ಎಲ್ಲ ಆಯಿತು, ನಾವೆಲ್ಲ ಮೆಟ್ಲು ಇಳಿತಿದ್ದೀವಿ ನಾವು ಮೂರು ಜನ. ಅವರೆಲ್ಲ ಕಾರಲ್ಲಿ ಬರ್ತಿದ್ದಾರೆ. ನಮ್ಮ ಹತ್ರ ಬಡವರಪ್ಪ, ನಮ್ಮ ಹತ್ರ ಆಟೋ ಇರೋದು. ಹೇಳು ಮನು ಡೈಲಾಗು. ಮನು ನೆಕ್ಸ್ಟ್ ಅವ್ರ ಹುಡುಗಿ ಜೊತೆ ಈ ದೇವಸ್ಥಾನಕ್ಕೆ ಬರ್ತಾನೆ. ಇಲ್ಲಿರೋ ಎಲ್ಲ ಮೆಟ್ಲು ಹತ್ಕೊಂಡು ಹೋಯ್ತಾನಂತೆ. ಕೋತಿ ಐತೆ ಇರು ಗುರು ಫೋನ್ಗಿನ್. ಫೈನಲ್ ಇವಾಗ ಆಟೋದಲ್ಲಿ ನಾನು ಮನು ದಿಲ್ಲಿ ಹೋಯ್ತಿದೀವಿ. ಅವರು ಕಾರಲ್ಲಿ ಬರ್ತಾರೆ, ಬೇಜಾರು ಮಾಡ್ಕೋತಾರೆ. ಬೆಳಗ್ಗೆ ನಾನು ಕಾರಲ್ಲಿ ಬಂದೆ, ಇವಾಗ ಆಟೋದಲ್ಲಿ. ಪಾಪು ಮಲ್ಕೊಬಿಟ್ಟಿದ್ದಾಳೆ, ಅವಳು ಎದ್ದೊಳೋದೇ ಇಲ್ಲ. ಸೊ ಇವಾಗ ನಮ್ಮ ಮನೆಗೆ ಹೋಗಿ ಅಷ್ಟೇ. ಇವತ್ತಿನ ಬ್ಲಾಗ್ ನಿಮ್ಗೆ ಎಲ್ರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. Thank you for watching, love you all, bye.